ತುಂಬ ಕಷ್ಟಪಟ್ಟು ಮೊದಲನೇ ಚಿತ್ರ ಚಡಿ ದೋಸ್ತ್ ಕಡ್ಡಿ ಅಲ್ಲಾಡಿಸ್ಬಿಟ್ಟ ಅಂತ ಮಾಡಿದೆ. ಎರಡನೇ ಪಿಕ್ಚರು ಅತಿ I love you ಅಂತ. ಮೂರನೇ ಪಿಕ್ಚರು ನೆನಪುಗಳ ಮಾತು ಮಧುರ. ಅಫ್ಜಲ್ ಸರ್ ಎರಡು ಮೂರು ಪಿಕ್ಚರ್ನಲ್ಲಿ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟರು. ಅವ್ರು ಮಾಡೋದೆಲ್ಲ ನೋಡಿಬಿಟ್ಟು ಯಾಕೆ ನಾನೇ ಒಂದು ಪಿಕ್ಚರ್ ಕೊಡ್ತೀನಿ ಮಾಡಿರಿ ಅಂತ ಆ ಥರ ಒಂದು ಪಿಕ್ಚರ್ ಕೊಟ್ಟರು. ಇವಾಗ ವಿತಿನ್ ನೋ ಟೈಮ್ ಅವ್ರು ಕಂಪ್ಲೀಟ್ ಮಾಡಿದ್ರು. ತುಂಬ ಸಂತೋಷ ಆಯಿತು. ಒಂದು ಡೈರೆಕ್ಟ್ರಿಗೆ ಏನು ಬೇಕಂದರೆ ಹಣ ಕರೆಕ್ಟಾಗಿ ಕೊಟ್ಬಿಟ್ರೆ ಅವ್ರ ಪಾಟ್ಗೆ ಅವ್ರು ಕೆಲಸ ಮಾಡ್ಕೊಂಡು ಹೋಗ್ತಾರೆ. That is my success today. ಎಲ್ಲ ಪಿಕ್ಚರ್ ನಾನು ಕಂಪ್ಲೀಟ್ ಮಾಡಿದ್ದೀನಿ, ಎಲ್ಲ ಪಿಕ್ಚರು ನಾನು ರಿಲೀಸು ಮಾಡಿದ್ದೀನಿ. ಇದು ಶಾರ್ಟ್ಲಿ ಮೋಸ್ಟ್ಲಿ ಉಗಾದಿಗೆ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಕತೆ, ಸಂಭಾಷಣೆ, ನಿರ್ದೇಶನ ಜೊತೆಗೆ ಒಂದು ಸಣ್ಣ ಪಾತ್ರ ಪಾತ್ರದಲ್ಲಿ ಅಭಿನಯಿಸಿದ್ದೀನಿ. ನನಗೆ ಸೆವೆನ್ ರಾಜ್ ಸರ್ ಹೊಸತ್ರ ಚಿತ್ರದಲ್ಲಿ ನನ್ನಿಂದ ಇನ್ನೊಂದು ಡೈರೆಕ್ಷನ್ ಚಿತ್ರದಲ್ಲಿ ಒಂದು ರೋಲ್ ಮಾಡಿದರು. ಅಲ್ಲಿ ನನ್ನ ಕೆಲಸ ನೋಡಿ ನೆಕ್ಸ್ಟ್ ಎರಡು ದಿವಸಕ್ಕೇ ಕರೆದು ಒಂದು ಸಿನಿಮಾ ಮಾಡಿಕೊಡಿ ಅಂತ ಹೇಳಿದರು. ಸೊ ನನ್ನ ಅದೃಷ್ಟ, ನಾನು ಯಾವ ಪ್ರೊಡ್ಯೂಸರ್ಗೂ ಸರ್ ಸಿನಿಮಾ ಮಾಡೋಣ ಬನ್ನಿ ಅಂತ ಹೋಗಿ ಕೇಳಿದವನಲ್ಲ, ಅವರಾಗಿ ಬಂದಿದ್ದಾರೆ. ನನ್ನ ಕೆಲಸ ನೋಡಿ ಕೊಟ್ಟಿದ್ದಕ್ಕೆ ತುಂಬ thanks. ನನಗೆ ಅವ್ರ ಹಣಕ್ಕಿಂತ ನನಗೆ ಸ್ವಾತಂತ್ರ್ಯ ಕೊಟ್ಟರು. ನಾನು ಹೇಳಿದ ಕಥೆನ ತೆರೆ ಮೇಲೆ ತರಕ್ಕೆ ಫ್ರೀಡಮ್ ಕೊಟ್ಟರು. ಯಾರು ಹೀರೋಯಿನ್ ಯಾರು ಹೀರೋ ಅಂತ ಕೇಳಲಿಲ್ಲ. ಅದರಿಂದ ನಾನು ಹೊಸಬರಿಗೆ ಅವಕಾಶ ಕೊಟ್ಟೆ. ಆ್ಯಕ್ಚುಲಿ ನಾನು ವಸಿಷ್ಠ ಸಿಂಹ ಅವರಿಗೆ, ಸಂಗೀತಾ ಭಟ್, ರಾಗಿಣಿ, ಸುಷ್ಮಾ ರಾಜ್, ತುಂಬ ದೊಡ್ಡ ಕಲಾವಿದರಿಗೆ ಕೇಳ್ಕೊಂಡಿದ್ದೆ ಕಥೆ. ತುಂಬ ಹುಷಾರಾಗಿ ಮಾಡಿ, ಒಂದು ಎಳೆ ಹುಷಾರಾಗಿ ಮಾಡಬೇಕು, ಈ ಒಂದು ಎಳೆ ಇದಾದರೆ ಬೇರೆ ಥರ ಸಿನಿಮಾ ಆಗ್ಬಿಡುತ್ತೆ ಅಂತ ಹೇಳಿದರು. ಬಟ್ ನಮಗೆ ದುರದೃಷ್ಟವಶಾತ್ ಬಡ್ಜೆಟ್ ಸಿಗಲ್ಲ ಅಥವಾ ಅವ್ರ ಡೇಟ್ ಸಿಗಲ್ಲ, ಇದು ಪ್ರಾಬ್ಲಮ್ ಆಗ್ತಾನೆ ಇದೆ. ಕಡೆಗೆ ನಾನು ಹೊಸ ಮುಖಗಳಿಗೆ ಮನ್ನಣೆ ಕೊಟ್ಟೆ. ಅವ್ರಿಗೆ ಹೇಳಿ ಎಲ್ಲರಿಗೂ ಅವರ ಪರ್ಮಿಷನ್ ತಗೊಂಡು ಅವ್ರ ಮನೆಯವ್ರಿಗೂ ಅವ್ರು ಕೇಳ್ಕೊಂಬರ್ಬೇಕು. ಯಾಕಂದರೆ ಸ್ವಲ್ಪ ಬೋಲ್ಡ್ ಕಂಟೆಂಟ್ ಇರುತ್ತೆ. ಬೋಲ್ಡ್ ಅಂದರೆ ವಲ್ಗರ್ ಇರಲ್ಲ. ಸೊ ಆ ಹೆಣ್ಮಕ್ಳಿಗೂ ಹುಷಾರಾಗಿ ಮಾಡಬೇಕು, ಇದೆಲ್ಲ ಹೇಳ್ಕೊಟ್ಟು ಸೊ ಮಾಡಿದ್ದಾರೆ. ತುಂಬ ಚೆನ್ನಾಗೇ ಮಾಡಿದ್ದಾರೆ, ಪ್ರತಿಯೊಬ್ಬರೂ ಮಾಡಿದ್ದಾರೆ. ಇದೊಂದು ವಿಭಿನ್ನವಾದ ಕತೆ. ನಮ್ಮಲ್ಲಿ ಏನಾಗುತ್ತೆ ಅಂದರೆ ಆಂಥಾಲಜಿ ಮೂವೀಸ್ ಬರುತ್ತೆ. ಒಂದು ಐದು ಜನ ಡೈರೆಕ್ಟ್ರು, ಹತ್ತು ಜನ ಡೈರೆಕ್ಟ್ರು. ಈಗ ಪೆಂಟಗಾನ್ ಬಂತು, ಕಥಾ ಸಂಗಮ ಬಂತು, ಹಿಂದಿನಲ್ಲಿ ಮಲಯಾಳಂನಲ್ಲಿ ಹನ್ನೊಂದು ಜನ ಡೈರೆಕ್ಟ್ರು. ಈ ಥರ ಸಣ್ಣ ಸಣ್ಣ ಕಥೆಗಳನ್ನ ಸಿನಿಮಾ ಮಾಡಿ ಸಂಕಲನ, ಒಂದು ಕಥೆಗಳ ಗುಚ್ಛ ಅಂತ ಮಾಡ್ತಾರೆ. ಇಲ್ಲಿ ಸ್ಪೆಷಲಿ ಏನಂದರೆ ನಮ್ಮ ಸಿನಿಮಾದಲ್ಲಿ ನಾನು ಒಬ್ಬನೇ ಡೈರೆಕ್ಟ್ರು ಎಲ್ಲ ಕಥೆಗಳನ್ನ ಬರೆದು ನಿರ್ದೇಶನ ಮಾಡಿದ್ದೀನಿ. ಆ ಆಂಥಾಲಜಿ ಕಥೆಗಳಲ್ಲಿ ನಮ್ಮದು ಒಂದು ಹಿಸ್ಟ್ರಿಗೆ ಸೇರ್ತಾ ಇದೆ. ನಾ ಸರ್ ನಾಲ್ಕು ಶುರು ಆಗುತ್ತೆ, ಆರಕ್ಕೆ ಎಂಡ್ ಆಗುತ್ತೆ. ಹಾಂ, ನಾನು ಇದು ಪಾರ್ಟ್ ಟು ಮಾಡ್ಕೊಂಡಿದ್ದೆ ಆ್ಯಕ್ಚುಲಿ. ಸೊ ಮುಂದೆ ಬೇರೆ ಬೇರೆ ಸಿನಿಮಾ ಅವಕಾಶ ಸಿಗ್ತಾ ಇರೋದ್ರಿಂದ ಅದಕ್ಕೆ ಟೈಮ್ ಕೊಡೋಕ್ಕಾಗಲ್ಲ ಅಂತ ನಾನು ಸೆವೆನ್ ರಸ್ ಸೇರಿಬಿಟ್ಟು ಒಂದೇ ಕಥೆನಲ್ಲಿ ಮುಗಿಸೋಣ ಅಂತ ನಾನು ಬೇರೆ ಥರನೇ ಮಾಡಿಕೊಂಡೆ.
ಮುಂಚೆನೇ ಶೂಟಿಂಗ್ ಆಗಿತ್ತು. ಆ ನಂತರದಲ್ಲಿ ನನಗೆ ಹಾಡುಗಳು ಮಾಡೋಕ್ಕೆ ಅವಕಾಶ ಬಂತು. ಹಾಗಾಗಿ ನಾನು ಚಿತ್ರದ ಚಿತ್ರೀಕರಣ ಯಾವ ಥರ ಇದೆ, ಅದರ ಆ ಟೈಮಿಂಗು, ಆ ಡ್ಯೂರೇಷನ್ಸ್ನೆಲ್ಲ ನೋಡಿಕೊಂಡು ನಾನು ಹಾಡುಗಳು ಮಾಡಿದ್ದೀನಿ. ಸೊ ಇದರಲ್ಲಿ ನನಗೆ ಭಾಳ ಮುಖ್ಯವಾದದ್ದು ಏನಂದರೆ ಅಫ್ಜಲ್ ಸರ್ ಅವರ ಗೆಳೆತನ ಮತ್ತು ಅವ್ರ ಜೊತೆಗೆ ಯಾವಾಗಲೂ ನಾನು ಚಿತ್ರಗಳನ್ನು ಮಾಡಬೇಕನ್ನೋ ಹಂಬಲ. ಅದಕ್ಕೋಸ್ಕರ ಇದು ಒಳ್ಳೆಯ ಥರದ ಹಾಡುಗಳು, ತುಂಬ ಮೆಲೋಡಿ ಇದೆ, ಸಾಹಿತ್ಯನೂ ಅದೇ ರೀತಿ ಇದೆ. ಸೊ ನಿಮ್ಮೆಲ್ಲರ ಸಹಕಾರ, ಪ್ರೀತಿ ಇದ್ದು ಇಡೀ ನೆನಪುಗಳ ಮಾತು ಮಧುರ ಚಿತ್ರತಂಡಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಒಬ್ಬ ವ್ಯಕ್ತಿ ಜೀವನದಲ್ಲಿ ಈ ನೆನಪುಗಳಿದೆಯಲ್ಲ, ಅದು ನಾವು ಹಿಂತಿರುಗಿ ನೋಡಿದಾಗ ಅದರಲ್ಲಿ ಏನು ಅನುಭವ ಬರುತ್ತೋ ಅಷ್ಟು ಮಧುರವಾಗಿರುತ್ತೆ. ಅದನ್ನೇ ಟೈಟಲ್ ಆಗಿ ನಮ್ಮ ಸಿನಿಮಾ ಮಾಡಿದ್ದಾರೆ. ಕಂಟೆಂಟ್ ಆಗಿದೆ ಗೊತ್ತಿಲ್ಲ, ಸಾಂಗ್ಸು ಒಂದು ಆ, ಯಾವುದೋ ಒಂದು ಮೂಡಲ್ಲೇ ಮಾಡಿದ್ದಾರೆ, ಅದನ್ನೇ ಬೇಸಿಟ್ಕೊಂಡೇ ಮಾಡಿದ್ದಾರೆ. ಅವರು ಜೊತೆಗೆ ಅವ್ರ ಕಂಟೆಂಟ್ ಹೇಳ್ಬೇಕಾದ್ರೆ ನಾನು ಒಂದು ಪ್ರಯಾಣ ಮಾಡ್ಬೇಕಾದ್ರೆ ಈ ಥರ ಆಗಿತ್ತು ಅನ್ನೋದು ಅವ್ರದ್ದು ಅನಿಸಿಕೆ. ಆದರೆ ಚೆನ್ನಾಗಿದೆ. ಇವತ್ತು ಒಂದು ದೊಡ್ಡ ಬಡ್ಜೆಟಲ್ಲಿ ಮಾಡಬೇಕು, ಪ್ಯಾನ್ ಇಂಡಿಯಾ ರೇಂಜಿಗೆ ಮಾಡಬೇಕು, ಅಥವಾ ಈ ಕಂಟೆಂಟ್ ಇರೋದು ಇಂಥ ರೇಂಜಲ್ಲೇ ಮಾಡಬೇಕು.
ಸೊ ನೆನಪುಗಳ ಮಾತು ಮಧುರ, ಇದು ನನ್ನ ಕನ್ನಡ ಮೊದಲನೇ ಸಿನಿಮಾ ಆಗಿದ್ರು ತುಂಬಾ ಸಪೋರ್ಟಿವ್ ಆಗಿ ಆ, ಏನೇ ಮಿಸ್ಟೇಕ್ ಇದ್ರು ಪ್ರತಿ ಒಂದನ್ನು ಹೇಳ್ಕೊಟ್ಟಿದ್ದಾರೆ. ಈ ಸಿನಿಮಾಯಿಂದ ನಾನು ತುಂಬಾನೇ ಕಲ್ತಿದ್ದೀನಿ ಕೂಡ. ಅಂಡ್ ಆಲ್ಸೋ ಸೆವೆನ್ ರಾಜ್ ಸರ್ಗೂ ತುಂಬಾ ತುಂಬಾ thank you.
ಹೊಸಬ್ರಿಗೆ ಅವಕಾಶ ಕೊಡ್ಬೇಕಂತ ಹೇಳಿ ಆ, ಅಫ್ಜಲ್ ಸೂಪರ್ ಸ್ಟಾರ್ ಅವರು ಹೊಸಬ್ರಿಗೆಲ್ಲರಿಗೂ ಅವಕಾಶ ಕೊಟ್ಟಿದ್ದಾರೆ. ಇಂಡಸ್ಟ್ರಿ ಅಂತ ಅಂದ್ರೆ ಆಕ್ಚುಲಿ ಬೆಳೆದ ಮೇಲೆ ಎಲ್ಲರೂ ಇರ್ತಾರೆ ಜೊತೆಗೆ, ಫ್ಯಾಮಿಲಿ ಆಗಿರ್ಬೋದು ಅಥವಾ ಇಂಡಸ್ಟ್ರಿಯಲ್ಲಿ ಆಗಿರ್ಬೋದು. ಬಟ್ ಬೆಳೆಯುವಾಗ ಬೆಳೆಸೋರು ಮುಖ್ಯ. ಬೆಳೆದ ಮೇಲೆ ಎಲ್ಲರೂ ಜೊತೆಗೆ ಆಬ್ವಿಯಸ್ಲಿ ಇದ್ದೇ ಇರ್ತಾರೆ. ಬಟ್ ಹೊಸಬ್ರಿಗೆ ಅವಕಾಶ ಕೊಟ್ಟು ಅವ್ರನ್ನ ಬೆಳೆಸೋಣ, ಅವ್ರಿಗೊಂದು ಒಳ್ಳೆ ನೇಮ್ ಫೇಮ್ ಮಾಡ್ಕೊಳ್ಳೋಣ ಅಂತ ಮುಂದೆ ಬರ್ತಾರಲ್ಲ, ಸೊ ಅದರಲ್ಲಿ ಮೊದಲು ನಾನು ಅಫ್ಜಲ್ ಸರ್ ಹೆಸರನ್ನು ತಗೋತೀನಿ. Thank you so much sir. Thanks ಅನ್ನೋ ಒಂದು ಪದ ಚಿಕ್ಕದಾಗಿರ್ಬೋದು ಅಫ್ಜಲ್ ಸರ್ಗೆ, ಸೆವೆನ್ ರಾಜ್ ಸರ್ಗೆ, ಆಮೇಲೆ ನಮ್ಮ ಕ್ಯಾಸ್ಟಿಂಗ್ ಡೈರೆಕ್ಟರ್ ದಾಸ್ ಸರ್, ಇವ್ರು ಮೂರು ಜನ ಇವತ್ತಿಲ್ಲಿ ಏನು ಕೂತಿದ್ದೀನಿ, ಇದು ಒಂದು ನನ್ನ ಡ್ರೀಮ್ ಅಂತಾನೆ ಹೇಳ್ಬೋದು.
ಆ, ನೆನಪುಗಳ ಮಾತು ಮಧುರ ಈ ಸಿನಿಮಾದಲ್ಲಿ ನಾನು ದೀಪ್ತಿ ಅನ್ನೋ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದೀನಿ. ನನಗೆ ಈ ಅವಕಾಶ ಮಾಡಿಕೊಟ್ಟಂಥ ಅಫ್ಜಲ್ ಸರ್ಗೂ ಹಾಗೂ ದಾಸ್ ಸರ್ಗೂ, ಸೆವೆನ್ ರಾಜು ಸರ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ಹೊಸಬ್ರಿಗೆ ಅವಕಾಶ ಸಿಗೋದು ತುಂಬ ಕಡಿಮೆ. ಇದೇ ಥರ ನೀವು ನಮ್ಗೆ ಸಪೋರ್ಟ್ ಆಗಿರಬೇಕು, ಯಾವಾಗಲೂ ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಆ, ನಿಮ್ಮ ಹಾಡುಗಳು ನೋಡಿದಾಗ ಅಥವಾ ಟ್ರೈಲರ್ ನೋಡಿದಾಗ ನಿಮ್ಗೆ ಅನಿಸಿರುತ್ತೆ ಸ್ವಲ್ಪ ಜಾಲಿ ಜಾಲಿ ಇದೆ ಅಂತ. ಕತೆ ಇದಕ್ಕಿಂತ ಭಾರಿ ಭಾರಿ ಇದೆ. ಸೊ ಕತೆ ನೋಡಿ, ಜಾಲಿ ಜಾಲಿನ ಎಂಜಾಯ್ ಮಾಡಿ. Thank you.
ಎಲ್ಲ ನಮಸ್ತೆ, ನಾನು ರಣವೀರ್ ಅಂತ. So Afzal Bhai, thank you so much for this opportunity, and Seven Raj sir, thank you so much. And he's a very nice person in the shooting set. ಇವರು ತುಂಬ ಕಾಮಿಡಿ ಪರ್ಸನ್. ಇವಾಗ ಎಷ್ಟು ಸೀರಿಯಸ್ ಇದ್ದಾರೆ ಅಷ್ಟೇ ಕಾಮಿಡಿ ಮಾಡ್ತಾರೆ. ಮತ್ತೆ ಇಲ್ಲಿ ಬಂದಿರುವ ಎಲ್ಲರ ಮಾಧ್ಯಮ ಮಿತ್ರರಿಗೂ ನಂದು ಆ, ತುಂಬ ತುಂಬ ಆ, ಧನ್ಯವಾದಗಳು.